Tungabhadra ಡ್ಯಾಂನ ಗೇಟ್ ಕೊಚ್ಚಿ ಹೋದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದುಮ್ಮಿಕ್ಕಿ ಹರಿತಾ ಇದೆ ತುಂಗಭದ್ರಾ ಡ್ಯಾಂನ ನೀರು. ಕಿತ್ತು ಹೋದ ಡ್ಯಾಂನ ಗೇಟ್. ಸೊ ಅಲ್ಲಿಂದಲೇ ಟಿವಿ ನೈನ್ ಪ್ರತ್ಯಕ್ಷ ವರದಿಯನ್ನ ನೀಡ್ತಾ ಇದೆ. ಅಲ್ಲಿ ಏನಾಯ್ತು, ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ? ಸೊ ಕಿತ್ತು ಹೋದಂತ ಡ್ಯಾಮ್ ಗೇಟ್ನಿಂದಲೇ ಟಿವಿ ನೈನ್ ಪ್ರತ್ಯಕ್ಷ ವರದಿ. ಗೇಟ್ ನಂಬರ್ ನೈನ್ಟೀನ್, ಇದೇ ಹತ್ತೊಂಬತ್ತನೇ ಗೇಟ್ನಲ್ಲಿ ಭಾರೀ ನೀರು ಭೋರ್ಗರಿತಾ ಇದೆ. ಒಂದೇ ಗೇಟ್ನಿಂದ ಹರಿತಿದೆ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು. ಇನ್ನೂ ಕಡಿಮೆ ಆಗಿಲ್ಲ ಟಿ ಬಿ ಡ್ಯಾಮ್ ಹೊರಹರಿವಿನ ವೇಗ. ಲಕ್ಷಾಂತರ ಎಕರೆ ಬೆಳೆಗೆ ಬಳಸಬೇಕಾಗಿದ್ದಂಥ ನೀರು ಇದೆಲ್ಲವೂ ಕೂಡ ಎಲ್ಲಿಂದ? ತುಂಗಭದ್ರಾ ಅಂತಂದ್ರೆ ಆಲ್ಮೋಸ್ಟ್ ಗಂಗಾ ಮೂಲದಿಂದ, ಪಶ್ಚಿಮ ಘಟ್ಟಗಳಿಂದ ನೀರು ಹುಟ್ಟಿ ಅಲ್ಲಿಂದ ಬರುವಂಥದ್ದು ಶಿವಮೊಗ್ಗ, ಚಿಕ್ಕಮಗಳೂರು. ಸೊ ಈ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ಹೆಚ್ಚಿನ ಮಳೆ ಆಗಿತ್ತು. ಸೊ ಆ ಕಾರಣ ತುಂಗಭದ್ರಾ ಜಲಾಶಯ ಎಲ್ಲೆಲ್ಲಿದೆ ಎಲ್ಲ ಕಡೆ ಕೂಡ ಹೆಚ್ಚಿನ ನೀರು ಸಂಗ್ರಹ ಆಗಿತ್ತು. ನಿಮಗೆ ಈಗ ಅಲ್ಲಿನ ಪ್ರತ್ಯಕ್ಷ ದೃಶ್ಯವನ್ನು ತೋರಿಸ್ತಾ ಇದ್ದೀವಿ, ಹೇಗೆ ಈ ಚೈನ್ ಲಿಂಕ್ ಏನಿದೆ ಅದು ಕಟ್ಟಾಗಿದೆ. ಸೊ ಚೈನ್ ಕಟ್ಟಾಗಿರುವಂಥ ಗೇಟ್ ಇದು. ನಮ್ಮ ಪ್ರತಿನಿಧಿ ಸಂಜೆ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋದ ನಂತರ ಏನೆಲ್ಲ ನಡೀತಾ ಇದೆ, ಹೇಗೆಲ್ಲ ನೀರು ಹೋಗ್ತಾ ಅನ್ನೋದ್ರ ಬಗ್ಗೆ ಇಂಚಿಂಚು ಮಾಹಿತಿ ನೀಡುವಂತ ಒಂದು ಕೆಲಸವನ್ನು ಇದೀಗ ನಾವು ಮಾಡ್ತಾ ಇದ್ದೇವೆ. ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಬಳಿ ಇರತಕ್ಕಂಥ ತುಂಗಭದ್ರಾ ಜಲಾಶಯ, ಈ ಜಲಾಶಯದ ಹತ್ತೊಂಬತ್ತನೇ ಗೇಟ್ ಕಳೆದ ರಾತ್ರಿ ಹನ್ನೊಂದು ಗಂಟೆ ಸಮಯದಲ್ಲಿ ಕೊಚ್ಕೊಂಡು ಹೋಗಿರುವಂಥದ್ದು. ಆ ಕೊಚ್ಕೊಂಡು ಹೋದ ನಂತರ ಅಂತಂದ್ರೆ ಸಾಕಷ್ಟು ಪ್ರಮಾಣದ ನೀರು ಇದೀಗ ಹೋಗ್ತಾ ಇರುವಂಥದ್ದು. ಬನ್ನಿ ಹಾಗಾದ್ರೆ ಯಾವ ರೀತಿಯಾಗಿ ಕೊಚ್ಕೊಂಡು ಹೋಗ್ತಾ ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ತೋರಿಸೋದಾದ್ರೆ, ಇವು ಚೈನ್ಗಳು, ಇಲ್ಲಿ ಚೈನ್ಗಳನ್ನು ನೋಡ್ಬೋದಾಗಿದೆ. ಈ ಚೈನ್ಗಳು ರಾತ್ರಿ ಕಟ್ಟಾಗಿರೋ ಹಿನ್ನೆಲೆಯಲ್ಲಿ ಅವೆಲ್ಲವೂ ಕೂಡ ಕೊಚ್ಕೊಂಡು, ಅಂದ್ರೆ ಗೇಟು ಕೊಚ್ಕೊಂಡು ಹೋಗಿರುವಂಥದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡ್ಬೋದಾಗಿದೆ. ಇದು ಈ ಕಬ್ಬಿಣದ ಗೇಟನ್ನ ಈ ಚೈನ್ಗಳಿಗೆ ಅಳವಡಿಸಿರ್ತಾರೆ. ಆದ್ರೆ ಕಳೆದ ರಾತ್ರಿ ಹನ್ನೊಂದು ಗಂಟೆ ಸಮಯದಲ್ಲಿ ಡಿಲಿಂಕ್ ಆದ ಪರಿಣಾಮವಾಗಿ ಕಬ್ಬಿಣದ ಗೇಟ್ ಕೊಚ್ಕೊಂಡು ಹೋಗಿರೋದು. ಇದು ಚೈನ್ ತುಂಡಾದ ಪರಿಣಾಮವಾಗಿ ಇದೀಗ ಗೇಟ್ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿರುವಂಥದ್ದು. ಗೇಟ್ ಕೊಚ್ಕೊಂಡು ಹೋದಂತ ಪರಿಣಾಮವಾಗಿ ಈಗ ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ ಯಾವ ರೀತಿಯಾಗಿ ನೀರು ಹರಿದುಕೊಂಡು ಹೋಗ್ತಾ ಇದೆ ಅಂತೇಳಿ. ತುಂಗಭದ್ರಾ ಜಲಾಶಯಕ್ಕೆ ಅಪಾರ ಪ್ರಮಾಣದ ನೀರು ಬರ್ತಾ ಇತ್ತು. ಅದರಲ್ಲೂ ಕೂಡ ನಿನ್ನೆ ಅಂದ್ರೆ ನೂರ ಐದು ಟಿ ಎಂ ಸಿ ನೀರು ಈ ಡ್ಯಾಮ್ನಲ್ಲಿ ಇರುವಂಥದ್ದು. ಆದ್ರೆ ಇದೀಗ ಡ್ಯಾಮ್ನಿಂದ ಸಾಕಷ್ಟು ನೀರು ಏನು ಹತ್ತೊಂಬತ್ತನೇ ಗೇಟಿಂದ ಹರಿದು ಹೋಗ್ತದೆ. ಸರಿಸುಮಾರು ಇದು ಒಂದೇ ಗೇಟಿಂದ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ಹರಿದು ಹೋಗ್ತಾ ಇರುವಂಥದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಈ ನೀರು ಹರಿದು ಹೋಗುವುದೇ ಸಾಕಷ್ಟು ಒಂದು ಭಯಾನಕ ರೀತಿಯಲ್ಲಿ ಕಾಣಿಸ್ತಾ ಇರುವಂಥದ್ದು. ಯಾಕಂತಂದ್ರೆ ಗೇಟ್ ಕೊಚ್ಕೊಂಡು ಹೋದಂತ ಪರಿಣಾಮ ಇದೀಗ ನೀರನ್ನ ಹಿಡಿ ತಡೆ ಹಿಡಿಲಿಕ್ಕೆ ಯಾವುದೇ ಸಾಧನಗಳು ಇಲ್ಲದಂತಾಗಿದೆ. ಹೀಗಾಗಿ ನೀರು ಬಹುತೇಕವಾಗಿ ಕೊಚ್ಕೊಂಡು ಹೋಗ್ತಾ ಇರುವಂಥದ್ದು. ಇದು ಒಂದು ಕಡೆಯ ಭಾಗ ಆದ್ರೆ ನಾವು ದೃಶ್ಯಗಳಲ್ಲಿ ಮತ್ತೊಂದು ಕಡೆಯ ನಿಮಗೆ ತೋರಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಈ ಡ್ಯಾಮ್ನಿಂದ ಇದೀಗ ನೀರು ಹರಿದು ಹೋದಂತ ಸಂದರ್ಭದಲ್ಲಿ ನಾವು ಡ್ಯಾಮ್ನ ಕೆಳಗಡೆ ಭಾಗದ ದೃಶ್ಯಗಳನ್ನ ತೋರಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ನಾವು ಈ ದೃಶ್ಯಗಳನ್ನು ನೋಡಿದ್ರೆ ಎಷ್ಟೊಂದು ರೌದ್ರವಾಗಿ ನೀರು ಹರಿದು ಹೋಗ್ತದೆ ಅನ್ನೋದ್ರ ಬಗ್ಗೆ ಗೊತ್ತಾಗುವಂಥದ್ದು. ಸರಿಸುಮಾರು ಒಂದೇ ಗೇಟ್ಲಿಂದ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ಹರಿದು ಹೋಗ್ತದೆ ಗೇಟ್ ನಂಬರ್ ಹತ್ತೊಂಬತ್ತರಿಂದ. ಹೀಗಾಗಿ ನೀರು ರೌದ್ರಾವತಾರವಾಗಿ ನಮಗೆ ಕಾಣ್ತಾ ಇರುವಂಥದ್ದು.
ಬಹುತೇಕವಾಗಿ ನೀರು ಹರಿದು ಹೋಗ್ತದೆ. ಯಾಕಂದ್ರೆ ಡ್ಯಾಮ್ನ ನೀರನ್ನ ಒಂದ್ ಕಡೆ ಖಾಲಿ ಮಾಡಬೇಕಾದ್ರೆ ಇನ್ನೊಂದ್ ಕಡೆ ಅಂದ್ರೆ ಹತ್ತೊಂಬತ್ತನೇ ಗೇಟ್ಲಿಂದ ಕೂಡ ಸಾಕಷ್ಟು ನೀರು ಹರಿದು ಹೋಗ್ತಾ ಹೋಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ನಾವು ದೃಶ್ಯಗಳಲ್ಲಿ ಕೂಡ ಒಂದು ಏರಿಯಲ್ ವ್ಯೂ ಅನ್ನ ನೋಡೋದಾದ್ರೆ ನಾವು ನೋಡಬಹುದಾಗಿದೆ. ಸಂಪೂರ್ಣವಾಗಿ ಸರಿಸುಮಾರು ಅಂತಂದ್ರೆ ಒಂದು ಲಕ್ಷ ಕ್ಯೂಸೆಕ್ ನೀರನ್ನ ತುಂಗಭದ್ರಾ ಜಲಾಶಯದಿಂದ ಈಗಾಗಲೇ ಬಿಡ್ತಾ ಇರುವಂತದ್ದು. ಹೀಗಾಗಿ ಎಲ್ಲೇ ನೋಡಿದ್ರು ಕೂಡ ನೀರು ಕಾಣ್ತಾ ಇರುವಂತದ್ದು. ಕಳೆದ ಕೆಲ ದಿನಗಳಿಂದ ಜಲಾಶಯ ತುಂಬಿದ್ದು ರೈತರ ಸಂತಸವನ್ನ ಹೆಚ್ಚು ಮಾಡಿತ್ತು. ಆದ್ರೆ ಇದೀಗ ಜಲಾಶಯದ ಗೇಟ್ ಅನ್ನ ರಿಪೇರಿ ಮಾಡಬೇಕಾದಂತ ಹಿನ್ನೆಲೆಯಲ್ಲಿ ಸರಿಸುಮಾರು ಒಂದು ಅರವತ್ತು ಟಿ ಎಂ ಸಿಗೂ ಹೆಚ್ಚು ನೀರನ್ನ ಖಾಲಿ ಮಾಡಬೇಕಾದಂತ ಒಂದು ಅನಿವಾರ್ಯತೆ ನಿರ್ಮಾಣವಾಗಿರುವಂತದ್ದು. ಅಧಿಕಾರಿಗಳು ಮತ್ತು ಡ್ಯಾಮಿನ ಸಿಬ್ಬಂದಿಯೇ ಅನಿವಾರ್ಯವಾಗಿ ಖಾಲಿ ಮಾಡಬೇಕನ್ನೋ ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಕ್ಯಾಮರಾಮನ್ ಮಾರುತಿ ಕಟ್ಟಿಮನಿ ಜೊತೆ ಸಂಜಯ್, ಟಿವಿ ನೈನ್, ಕೊಪ್ಪಳ.
ಇನ್ನು ಟಿ ಬಿ ಡ್ಯಾಂನ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋಗಿರುವಂತಹ ಪ್ರಕರಣ ದೂರದಿಂದ ಸಮುದ್ರದ ಹಾಗೆ ಕಾಣಿಸ್ತಾ ಇದೆ ತುಂಗಭದ್ರಾ ನದಿ. ತುಂಗಭದ್ರಾ ರೌದ್ರಾವತಾರ ಟಿವಿ ನೈನ್ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಸೊ ಟಿ ಬಿ ಡ್ಯಾಂನ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರದಿಂದ ಸಮುದ್ರದ ಹಾಗೆ ಭಾಸವಾಗ್ತಾ ಇದೆ ತುಂಗಭದ್ರಾ ನದಿ. ತುಂಗಭದ್ರಾ ರೌದ್ರಾವತಾರ ಟಿವಿ ನೈನ್ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗೇಟ್ ಕೊಚ್ಚಿ ಹೋಗಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ವರ್ಷಕ್ಕೆ ಇನ್ನೂರು ಕೋಟಿಗೂ ಅಧಿಕ ವೆಚ್ಚದಲ್ಲಿ ಡ್ಯಾಮ್ ನಿರ್ವಹಣೆ ಮಾಡಲಾಗುತ್ತೆ. ಆದರೆ ಡ್ಯಾಮ್ ಗೇಟ್ ನಿರ್ವಹಣೆ ಮಾಡದೆ ನಿರ್ಲಕ್ಷ್ಯ ಮಾಡಿರುವಂಥದ್ದು ಇದುವರೆಗೆ ಯಾವ ತಜ್ಞರೂ ಕೂಡ ಟಿ ಬಿ ಡ್ಯಾಮ್ ಬಳಿ ಬಂದಿಲ್ಲ. ಸೊ ಇದು ಟಿ ಬಿ ಡ್ಯಾಮ್ನಿಂದ ಹೇಗೆ ನೀರು ಹರಿತಿದೆ ಅದರಲ್ಲಿ ನೀವು ಆ ಗೇಟ್ ನೋಡ್ಬೋದು. ಒಂದು ಗೇಟ್ನಲ್ಲಿ ಎಲ್ಲ ಫುಲ್ ಬಿಳಿಯಾಗಿದ್ದರೆ ಆ ಒಂದು ಹದಿನಾರನೇ ಗೇಟ್ ಏನಿದೆ, ಸೊ ಅಲ್ಲಿ ಒಂದು ಸ್ವಲ್ಪ ಕಲರ್ ಚೇಂಜ್ ಇದೆ, ನೀವು ನೋಡ್ಬೋದು ಅಲ್ಲಿ. ಯಾಕಂದರೆ ಹೆಚ್ಚಿನ ನೀರಲ್ಲಿ ಹರಿತಾ ಇದೆ, ಜೊತೆಗೆ ಚೈನ್ ಕಟ್ಟಾಗಿರುವಂಥ ಕಾರಣ. ಸೊ ಹೇಗೆ ಆ ಡ್ಯಾಮ್ನಿಂದ ರಿಲೀಸ್ ಆದಮೇಲೆ ನೀರು ಹೇಗೆ ಹರಿತಿದೆ ನೋಡಿ. ಇದೆಲ್ಲವೂ ಕೂಡ ತುಂಗಭದ್ರದ ನದಿ ನೀರು. ನಮ್ಮ ಪ್ರತಿನಿಧಿ ವಿನಾಯಕ್ ಈ ಡ್ಯಾಮ್ನ ಸದ್ಯದ ಪರಿಸ್ಥಿತಿ ಹೇಗೆ, ನೀರು ಹೇಗೆ ಹರಿತಿದೆ ಅದರ ಬಗ್ಗೆ ವಿವರಿಸಿದ್ದಾರೆ. ಬನ್ನಿ ನೋಡೋಣ.
ಕಲ್ಯಾಣ ಕರ್ನಾಟಕದ ಜೀವನಾಡಿಗಿರುವ ತುಂಗಭದ್ರಾ ಡ್ಯಾಮ್ನ ಒಂದು ಗೇಟ್ ಈಗಾಗಲೇ ಕಿತ್ತು ಹೋಗಿರುವಂಥದ್ದು ತಾವು ದೃಷ್ಟಿಯಲ್ಲಿ ಕೂಡ ಗಮನಿಸಬಹುದು. ಅಂದ್ರೆ ತುಂಗಭದ್ರಾ ಡ್ಯಾಮ್ನ ಒಂದು ವಿಹಂಗಮ ನೋಟವನ್ನು ನಾವು ತೋರಿಸ್ತಾ ಇದ್ದೇವೆ. ಸುಮಾರು ನೂರ ಐದು ಟಿ ಎಂ ಸಿ ವರೆಗೂ ನೀರನ್ನು ಸಂಗ್ರಹ ಮಾಡುವಂಥ ಸಾಮರ್ಥ್ಯ ಹೊಂದಿರತಕ್ಕಂಥ ಅತಿ ದೊಡ್ಡ ಆ ಡ್ಯಾಮ್ ಇದು. ಈ ಡ್ಯಾಮ್ನ ಮೂವತ್ತೆರಡು ಗೇಟ್ಗಳಲ್ಲಿ ಹತ್ತೊಂಬತ್ತನೇ ಗೇಟು ಸಂಪೂರ್ಣವಾಗಿ ಕಿತ್ತು ಹೋಗಿರುವಂಥದ್ದು. ಅಂದರೆ ಪ್ರಮುಖವಾಗಿ ನೀರಿನ ರಭಸಕ್ಕೆ, ಅಂದರೆ ಒಳಹರಿವು ಅತಿ ಅತಿ ಹೆಚ್ಚು ಪ್ರಮಾಣದಲ್ಲಿರುವುದಾಗಿ ಒಂದು ಹತ್ತೊಂಬತ್ತನೇ ಗೇಟು ಕಿತ್ತೋಗಿರುವಂಥದ್ದು. ಹೀಗಾಗಿ ಹತ್ತೊಂಬತ್ತು ಗೇಟ್ ಕಿತ್ತಿರುವುದಾಗಿ ಸಾಕಷ್ಟು ಪ್ರಮಾಣದ ನೀರನ್ನ ತುಂಗಭದ್ರಾ ನದಿಗೆ ಹರಿಬಿಡಲಾಗ್ತಾ ಇದೆ. ಅಂದ್ರೆ ಪ್ರಮುಖವಾಗಿ ಈಗ ನೂರ ಎರಡು ಟಿ ಎಂ ಸಿ ಈಗಾಗಲೇ ಸಂಗ್ರಹ ಆಗಿತ್ತು. ಅಂದ್ರೆ ಪ್ರಮುಖ ಮೂರು ನೂರ ಮೂರು ಟಿ ಎಂ ಸಿವರೆಗೂ ಸಾಮರ್ಥ್ಯವನ್ನು ಸಂಗ್ರಹ ಮಾಡ್ಕೊಳ್ತಾ ಇದ್ರು. ಆದ್ರೆ ಈಗ ಒಂದು ಗೇಟ್ ಸಮಸ್ಯೆ ಆಗಿರೋದ್ರಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬಿಡ್ತಾ ಇದ್ದಾರೆ. ಈ ಒಂದು ವೇಳೆ ಆ ಗೇಟನ್ನು ಸರಿಪಡಿಸಬೇಕಾದ್ರೆ ಸುಮಾರು ನೂ ಅರವತ್ತೈದು ಟಿ ಎಂ ಸಿ ನೀರನ್ನ ಹೊರಬಿಡುವಾಗ ಬಿಡಬೇಕಾಗುತ್ತೆ ಅನ್ನೋದನ್ನ ಕೂಡ ಈಗಾಗಲೇ ತಂತ್ರಜ್ಞರು ಹೇಳಿರುವಂಥದ್ದು. ಹೀಗಾಗಿ ಕಲ್ಯಾಣ ಕರ್ನಾಟಕ ಜೀವನಾಡಿಗಿರುವಂಥ ತುಂಗಭದ್ರಾ ಡ್ಯಾಮ್ನ ಸಂಪೂರ್ಣ ಖಾಲಿಯಾಗುವಂತಹ ಆತಂಕ ಈಗಾಗಲೇ ಶುರುವಾಗಿರುವಂಥದ್ದು. ಜೊತೆಗೆ ಅಷ್ಟು ಪ್ರಮಾಣದಲ್ಲಿ ನೀರು ಬಿಟ್ಟರೆ ಈ ತುಂಗಭದ್ರಾಗೆ ಹೊಂದಿಕೊಂಡಿರ್ತಕ್ಕಂಥ ಸಾಕಷ್ಟು ಗ್ರಾಮಗಳಿದ್ದಾವೆ ಮತ್ತು ರೈತರ ಹೊಲಗದ್ದೆಗಳಿದ್ದಾವೆ, ಸಂಪೂರ್ಣ ಕೂಡ ಮುಳುಗಿ ನಾಶವಾಗುವಂತಹ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಹೀಗಾಗಿ ಅದನ್ನ ಹೇಗಾದರೂ ಮಾಡಿ ಆ ಗೇಟನ್ನು ಸರಿಪಡಿಸಬೇಕು ಮತ್ತು ಹಂತ ಹಂತವಾಗಿ ಕಡಿಮೆ ಪ್ರಮಾಣದಲ್ಲಿ ನೀರನ್ನ ಹೊರಬಿಡಬೇಕು. ಜೊತೆಗೆ ಮುಂದಿನ ಒಂದು ವರ್ಷಗಳ ಕಾಲ ನೀರು ಸಾಕಷ್ಟು ಬೇಕಾಗುತ್ತೆ. ಯಾಕಂದ್ರೆ ಏಳು ಜಿಲ್ಲೆಗಳು ಈ ತುಂಗಭದ್ರಾ ಡ್ಯಾಮ್ನ ನೀರನ್ನೇ ಅವಲಂಬಿಸಿದವೆ. ಹೀಗಾಗಿ ನೀರು ಕೂಡ ಅಷ್ಟೇ ಅವಶ್ಯಕತೆವಾಗಿರುವಂಥದ್ದು. ಹೀಗಾಗಿ ಒಂದು ರೀತಿಯಾಗಿರ್ತಕ್ಕಂಥ ಸೂಕ್ತ ವ್ಯವಸ್ಥೆ ಮಾಡುವ ಮೂಲಕವಾಗಿ ಅದನ್ನ ಗೇಟ್ ಸರಿಪಡಿಸುವ ಮೂಲಕ ನೀರನ್ನ ಸಂಗ್ರಹ ಮಾಡಬೇಕು ಅನ್ನೋದನ್ನ ಇಲ್ಲಿರ್ತಕ್ಕಂಥ ಜನರು ಕೂಡ ಹೇಳ್ತಾ ಇರುವಂಥದ್ದು. ಮತ್ತು ಜೊತೆಗೆ ಸುಮಾರು ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಡ್ಯಾಮ್ ನಿರ್ವಹಣೆ ಮಾಡಲಿಕ್ಕೋಸ್ಕರ ಸರ್ಕಾರ ಅನುದಾನ ಕೊಡುತ್ತೆ. ಆದರೆ ಈ ವರ್ಷ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅನ್ನೋದು ಅನುಮಾನವಾಗಿ ದಟ್ಟವಾಗಿ ಕಾಣ್ತಾ ಇದೆ. ಕಾರಣ ಅಂತಂದ್ರೆ ಈಗ ಒಂದು ಕ್ರಸ್ಟ್ ಗೇಟ್ ಮುರಿದು ಹೋಗಿರುವಂಥದ್ದು ಮತ್ತು ಅತಿ ಹೆಚ್ಚು ಪ್ರಮಾಣದಲ್ಲಿ ನೀರು ಹೊರಬರ್ತಾ ಇರೋದ್ರಿಂದಾಗಿ ಇನ್ನು ಉಳಿದ ಗೇಟ್ಗಳ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಈ ಕೆ ಡ್ಯಾಮ್ನ ಪರಿಶೀಲನೆ ಮಾಡೋಕ್ಕೋಸ್ಕರ ಈಗ D C M D K Shi ಅವರು ಕೂಡ ಆ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಅಧಿಕಾರಿಗಳೊಂದಿಗೆ ತುರ್ತು ಸಭೆ ಮಾಡುವ ಮೂಲಕವಾಗಿ ಇರತಕ್ಕಂಥ ಸಮಸ್ಯೆಯನ್ನ ಹೇಗೆ ನಿವಾರಣೆ ಮಾಡಬೇಕು ಅನ್ನೋ ಕೂಡ ಚರ್ಚೆ ಕೂಡ ಮಾಡ್ತಾರೆ. ಅಂದ್ರೆ ಒಟ್ಟಿನಲ್ಲಿ ಬಳ್ಳಾರಿಯೇ ಮತ್ತು ರಾಯಚೂರು ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವಂತಹ ತುಂಗಭದ್ರಾ ಡ್ಯಾಮ್ಗೆ ಅದರಲ್ಲೂ ಕೂಡ ಹತ್ತೊಂಬತ್ತನೇ ಗೇಟು ಈಗಾಗಲೇ ನೀರಿನ ರಭಸಕ್ಕೆ ಮತ್ತು ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದಿಂದಾಗಿ ಹತ್ತೊಂಬತ್ತನೇ ಗೇಟ್ ಕಿತ್ತೋಗಿರುವಂಥದ್ದು. ಮುಂದಿನ ಮೂವತ್ತೆರಡು ಗೇಟ್ಗಳ ಪರಿಸ್ಥಿತಿ ಹೇಗಿದೆ ಅನ್ನೋದು ಕೂಡ ಅವಲೋಕನೆ ಮಾಡಬೇಕಾಗುತ್ತೆ. ಯಾಕಂತಂದ್ರೆ ಒಂದೇ ಸಮನಾಗಿ ಸಾಕಷ್ಟು ಪ್ರಮಾಣದ ನೀರು ಹೊರಹೋದ್ರೆ ಇದಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಸಾಕಷ್ಟು ಗ್ರಾಮಗಳು ಮತ್ತು ಹೊಲಗದ್ದೆಗಳು ಕೂಡ ಸಾಕಷ್ಟು ಸಮಸ್ಯೆ ಆಗುತ್ತೆ. ಈಗಾಗಲೇ ಇದು ಕುರಿತು ಪರಿಶೀಲನೆ ಮಾಡೋಕ್ಕೋಸ್ಕರ D C M D K Shi ಬರ್ತಾರೆ. ಮುಂದೆ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಸಂತೋಷ್ ವಿನಾಯಕ ಬಡಿಗೆ, ಟಿವಿ ನೈನ್, ಬಳ್ಳಾರಿ.